ಹಾಯ್ ನಮಸ್ತೆ, ನಾನು ನಿಮಗೆ ಈ ವಿಡಿಯೋದಾಗ ಏನು ತೋರ್ಸಕೊಂಡಿನಪ್ಪ ಅಂತಂದ್ರೆ ಹೆಸರು ಕಾಳು ಬಜ್ಜಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ತೋರ್ಸಕೊಂಡಿನಿ. ಇದಕ್ಕೆ ಬೇಕಾಗಿರುವಂಥದ್ದು ಹೆಸರು ಕಾಳು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೆಸರು ಕಾಳು, ಆಮೇಲೆ 5ರಿಂದ 6 ಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ, ಉಪ್ಪು, ಆಮೇಲೆ ಬೇಕಪ್ಪ ಅಂತಂದ್ರೆ ನಿಮ್ಗೆ ಬೆಳ್ಳುಳ್ಳಿ ಹಾಕೋಬೇಕು, ಆಮೇಲೆ ಕೊತ್ತಂಬರಿ, ಹಸಿ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿಗೆ ರುಬ್ಕೋಬೇಕು. ಮಿಕ್ಸರ್ ಒಳಗೆ ರುಬ್ಕೊಂಡಾದ್ಮೇಲೆ ಮತ್ತೆ ಏನು ಹಾಕಬೇಕಪ್ಪ ಅಂತಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು, ಆಮೇಲೆ ಹಸಿ ಕಡಲೆಬೇಳೆ ಹಿಟ್ಟು ಹಾಕಿ ಈ ರೀತಿ ಮೆತ್ತಗೆ ನಾದ್ಕೋಬೇಕು. ಹಿಟ್ಟನ್ನು ಈ ರೀತಿ ಕಲಸ್ಕೊಂಡು ಆಮೇಲೆ ಒಂದು ಬಾಳಿಗೆ ಒಳಗೆ ಎಣ್ಣೆ ಕಾಯ್ಲಿಕ್ಕಿಟ್ಟು ಎಣ್ಣೆ ಕಾದ ನಂತರ ಏನು ಮಾಡಬೇಕು, ಈ ರೀತಿ ಬಜ್ಜಿ ಬಿಡ್ತಾ ಬಿಡ್ತಾ ಹೋಗಬೇಕು. ಬಜ್ಜಿ ಈಗ ತಿನ್ನಕ್ಕೆ ಏನಾಗಿದಪ್ಪ ಅಂತಂದ್ರೆ ರೆಡಿ ಆಗಕತ್ತವು. ತಂಡಿದಿಂದೊಳಗೆ ಚಳಿಗಾಲದೊಳಗೆ ಎಲ್ಲರಿಗೂ ಬಾಯಿ ಚಟ ಏನಾಗುತ್ತಾ ಬಯಸ್ತಿರುತ್ತೆ, ಎಲ್ಲರಿಗೂ ಬಜ್ಜಿ ಬೇಕು, ಚಹಾ ಬೇಕು ಅಂತ ಹೇಳಿ. ಸಾಯಂಕಾಲದ ಟೈಮಿಗೆ ಇದೊಂದು ಒಳ್ಳೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಈ ಸ್ನ್ಯಾಕ್ಸ್ ಮಾಡೋ ರೀತಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನನ್ನ ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.